ಯತೀಶ್ ಎನ್ ರವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಮಂಡ್ಯ ಜಿಲ್ಲೆ, ವೇದಿಕೆ ಮೇಲೆ ಈಗೆಲ್ಲ ಎಲ್ಲರಿಗೂ ಹೇಳ್ಬಿಟ್ಟು ಅವ್ರಿಗೆಲ್ಲ. ಈಗ ಜ್ಯೋತಿ ಬೆಳಗುವುದು ಕಾರ್ಯಕ್ರಮ. ಕತ್ತಲೆ ಋಣಾತ್ಮಕ.
ಹಲೋ, ಏ ನೋಡಪ್ಪ, ಏ ಇದು ಯಾವ್ದೋ ಪಕ್ಷದ ಸಭೆ ಅಲ್ಲ. ಏ ದಯಮಾಡಿ ಪೊಲೀಸ್ನವ್ರು ಯಾರು ಏನ್ ಮಾಡ್ತಾ ಇದ್ದೀರಿ? ಪಕ್ಷದ ಸಭೆ ಅಲ್ಲ ಇದು, ಸರ್ಕಾರಿ ಒಂದು ಸ್ಟೇಷನ್ ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸಭೆ. ನೀವು ಯಾರ ಮೇಲೆ ಯಾರು ಅಭಿಮಾನ ಇಟ್ಕೊಳ್ಳಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆ ಖುಷಿ ಪಡೋ ತರ. ಬಟ್ ಆದ್ರೆ ಈ ವೇದಿಕೆನ, ಇದು ವೇದಿಕೆನ ರಾಜಕೀಯ ವೇದಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ನೀವೆಲ್ಲರೂ ಮಂಡ್ಯ ಜಿಲ್ಲೆಯ ಬಂಧುಗಳು, ದಯಮಾಡಿ ಮಂಡ್ಯದಲ್ಲಿ ಒಂದು ಯಾವುದೇ ತರದ ನ್ಯೂಸೆನ್ಸ್ ನಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಿಮ್ಮೆಲ್ರಿಗೂ ವಿನಯಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಯಾರ ಬಗ್ಗೆ ಜೈಕಾರ ಹಾಕೋದ್ರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದ್ ನಿಮ್ ನಿಮ್ ಖುಷಿಗೆ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿರಂತೆ. ಇದು ಸರ್ಕಾರಿ ಫಂಕ್ಷನ್, ಸರ್ಕಾರಿ ಫಂಕ್ಷನ್ ತರ ಇರುತ್ತೆ. ಅದಕ್ಕಿಂತ ಹೆಚ್ಚು ಮುಂದುವರ್ಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲ.
ದಯಮಾಡಿ ಎಲ್ಲರೂ ಕಾರ್ಯಕ್ರಮಗಳನ್ನು ನಡೆಸಿಕೊಡುವುದಕ್ಕಾಗಿ ಶಾಂತಿಯಿಂದ ಕುಳಿತುಕೊಳ್ಳಬೇಕಾಗಿ ಎಲ್ಲರಲ್ಲೂ ಮನವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವೆಲ್ಲರೂ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದೇವೆ. ಅದಕ್ಕೂ ಮುನ್ನ ಈ ರಾಷ್ಟ್ರದ ಶ್ರೀಮಂತ ಕಲಾ ಕಾರ್ಯ ಮೊದಲನೇದಾಗಿ ನಾನು ಶ್ರೀಯುತ ಚಲುವರಾಯಸ್ವಾಮಿಯವರು, ಮಾನ್ಯ ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ತಮ್ಮೆಲ್ಲರನ್ನು ಸ್ವಾಗತಿಸಲು ಶ್ರೀ ಪರೀಕ್ಷಿತ್ ಮೋಹನ್ ಕುರಿಯಾ, ಅಡಿಷನಲ್.